ನಮಸ್ಕಾರ Job News ವೀಕ್ಷಕರೇ. ಕರ್ನಾಟಕ ಲೋಕಸೇವಾ ಆಯೋಗವು 384 ಕೆಎಎಸ್ ಹುದ್ದೆಗಳ ನೇಮಕಕ್ಕೆ ಇದೇ ಆಗಸ್ಟ್ 27ರಂದು ಪೂರ್ವಭಾವಿ ಪರೀಕ್ಷೆ ನಿಗದಿಪಡಿಸಿದೆ. ಈ ಪರೀಕ್ಷೆಗೆ ಸಂಬಂಧಿಸಿದ ಕೆಲ ಬೆಳವಣಿಗೆಗಳ ಕುರಿತ ಮಾಹಿತಿ ಇಲ್ಲಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರುವ ಹಾಗೆ ಕೆಪಿಎಸ್ಸಿಯು ಆಗಸ್ಟ್ 25ರಂದು ಮೊದಲು ಈ ಪರೀಕ್ಷೆಯನ್ನು ನಿಗದಿಪಡಿಸಿತ್ತು. ಅದೇ ದಿನ ಬ್ಯಾಂಕ್ ಸಿಬ್ಬಂದಿ ನೇಮಕಾತಿ ಸಂಸ್ಥೆ ಐಬಿಪಿಎಸ್ ಕ್ಲರಿಕಲ್ ಹುದ್ದೆಗಳ ಪೂರ್ವಭಾವಿ ಪರೀಕ್ಷೆಯನ್ನು ನಿಗದಿಪಡಿಸಿತ್ತು. ಹೀಗಾಗಿ ಕೆಲ ಅಭ್ಯರ್ಥಿಗಳಿಗೆ ತೊಂದರೆ ಆಗ್ತದೆ ಎಂಬ ದೂರು ಕೇಳಿ ಬಂದಿತ್ತು. ಈ ಸಂಬಂಧ ತೀರ್ಮಾನ ತೆಗೆದುಕೊಂಡ ಸರ್ಕಾರ ಪರೀಕ್ಷೆಯನ್ನ 2 ದಿನ ಮುಂದೂಡುವಂತೆ ಕೆಪಿಎಸ್ಸಿಗೆ ಸೂಚಿಸಿತ್ತು. ಕೆಪಿಎಸ್ಸಿಯು ಈಗ ಆಗಸ್ಟ್ 27ರಂದು ಪೂರ್ವಭಾವಿ ಪರೀಕ್ಷೆಯನ್ನ, ಕೆಎಎಸ್ ಹುದ್ದೆಗಳಿಗೆ ಸಂಬಂಧಿಸಿದ ಪೂರ್ವಭಾವಿ ಪರೀಕ್ಷೆಯನ್ನ ನಿಗದಿಪಡಿಸಿದೆ. ಈ ಬೆಳವಣಿಗೆ ಸಂಭವಿಸುವುದಕ್ಕೂ ಮೊದಲು, ಅಂದರೆ ಸರ್ಕಾರವು ಸೂಚನೆ ನೀಡುವುದಕ್ಕೂ ಮೊದಲು ಕೆಲ ಅಭ್ಯರ್ಥಿಗಳು ಪರೀಕ್ಷೆಯನ್ನು ಮುಂದೂಡುವಂತೆ ಕೆಪಿಎಸ್ಸಿಗೆ ಮನವಿ ಮಾಡಿಕೊಂಡಿದ್ರು. ಕೆಪಿಎಸ್ಸಿ ಸ್ಪಂದಿಸಿರಲಿಲ್ಲ. ಹೀಗಾಗಿ ಕೋರ್ಟ್ ಮೆಟ್ಟಿಲೇರಿದ್ದರು. ಅದರ ವಿಚಾರಣೆ ಇಂದು, ಅಂದರೆ ಆಗಸ್ಟ್ 13ರಂದು ಹೈಕೋರ್ಟ್ನಲ್ಲಿ ನಡೆಯಿತು. ಈಗಾಗಲೇ ಪರೀಕ್ಷೆಯನ್ನ ಮುಂದೂಡುವ ತೀರ್ಮಾನ ತೆಗೆದುಕೊಂಡಿದ್ದರಿಂದ ಯಾವ ಅಭ್ಯರ್ಥಿಗಳಿಗೂ, ಐಪಿಬಿಎಸ್ ಪರೀಕ್ಷೆ ಬರೆಯುತ್ತಿರುವ ಯಾವ ಅಭ್ಯರ್ಥಿಗಳು ತೊಂದರೆಯಾಗುತ್ತಿಲ್ಲ ಎಂಬ ಕಾರಣಕ್ಕೆ ಈ ಪ್ರಕರಣವನ್ನ ರಾಜ್ಯ ಹೈಕೋರ್ಟ್ ವಜಾಗೊಳಿಸಿದೆ. ಆದರೆ ಆಗಸ್ಟ್ 12ರಂದು ಕೆಲ ಅಭ್ಯರ್ಥಿಗಳು ಮತ್ತೊಂದು ಪ್ರಕರಣವನ್ನ ದಾಖಲಿಸಿದ್ದಾರೆ. ಅದೇನಪ್ಪಾ ಅಂದ್ರೆ, ವರ್ಕಿಂಗ್ ಡೇ, ಅಂದ್ರೆ ಮಂಗಳವಾರದಂದು ಆಗಸ್ಟ್ 27 ಮಂಗಳವಾರವಾಗಿದ್ದರಿಂದ ವರ್ಕಿಂಗ್ ಡೇ ಪೂರ್ವಭಾವಿ ಪರೀಕ್ಷೆ ನಡೆಸಲಾಗುತ್ತಿದೆ. ಇದರಿಂದ ಕೇಂದ್ರ ಸರ್ಕಾರದ ವಿವಿಧ ಹುದ್ದೆಗಳಲ್ಲಿ, ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡುತ್ತಿರುವ ಅಭ್ಯರ್ಥಿಗಳಿಗೆ ರಜೆ ಸಿಗದೆ ತೊಂದರೆ ಆಗ್ತಿದೆ, ಅವರಿಗೆ ಪರೀಕ್ಷೆ ಬರೆಯಲು ಸಾಧ್ಯವಾಗುತ್ತಿಲ್ಲ ಒಂದು ಕಾರಣ. ಆದ್ರೆ ಎರಡನೇದು, ಅಂಗವಿಕಲ ಅಭ್ಯರ್ಥಿಗಳಿಗೆ ಸಹಾಯಕರು ಬೇಕಾಗ್ತದೆ. ಅವರಿಗೆ ಕೆಲಸದ ದಿನದಂದು ಪರೀಕ್ಷೆ ನಡೆಸುವುದರಿಂದ ಅವರನ್ನು ಅರೇಂಜ್ ಮಾಡ್ಕೊಳ್ಳಿಕ್ಕೆ ಅಂಗವಿಕಲ ಅಭ್ಯರ್ಥಿಗಳಿಗೆ ತೊಂದರೆ ಆಗತ್ತೆ. ಹಾಗಾಗಿ ಅವರು ಈ ಪರೀಕ್ಷೆಯಿಂದ ವಂಚಿತರಾಗಬೇಕಾಗುತ್ತದೆ ಎಂಬ ಕಾರಣವನ್ನ ನೀಡಿ, ಮತ್ತು ಮೂರನೇದಾಗಿ 2017 ಮತ್ತು 18ನೇ ಸಾಲಿನ ಅಭ್ಯರ್ಥಿಗಳಿಗೆ ಏನು ಅವಕಾಶ ಮಾಡಿಕೊಟ್ಟಿತ್ತು ಕೆಪಿಎಸ್ಸಿಯು, ಆ ಅಭ್ಯರ್ಥಿಗಳಿಗೆ ಓದಲು, ಅಭ್ಯಾಸ ನಡೆಸಲು ಕನಿಷ್ಠ 60 ದಿನ ನೀಡಬೇಕೆಂಬ ನಿಯಮವನ್ನ ಉಲ್ಲಂಘಿಸಿ ಕೆಪಿಎಸ್ಸಿಯು ಪರೀಕ್ಷೆಯನ್ನು ನಿಗದಿಪಡಿಸಿದೆ ಎಂಬುದನ್ನು ನೀಡಿ ಒಂದು ಅರ್ಜಿ ಸಲ್ಲಿಕೆಯಾಗಿದೆ. ಅದರ ವಿಚಾರಣೆ ಇನ್ನಷ್ಟೇ ಹೈಕೋರ್ಟ್ನ ಮುಂದೆ ಬರಬೇಕಿದೆ. ಹಾಗಾಗಿ ಅದು ಬಹುಶಃ ಇನ್ನೂ 2 ಅಥವಾ 3 ದಿನ ತೆಗೆದುಕೊಳ್ಬಹುದು ಎಂಬುದನ್ನ ವಕೀಲರು ಹೇಳ್ತಿದ್ದಾರೆ. ಹಾಗಾಗಿ ಅದೇ ಆ ಪ್ರಕರಣ ಇನ್ನು ಹಾಗೆ ಪೆಂಡಿಂಗ್ ಅಲ್ಲಿದೆ. ಈಗ ವಜಾಗೊಂಡಿರುವುದು ಹಳೆಯ ಪ್ರಕರಣ ವಜಾಗೊಂಡಿದೆ. ಸ್ನೇಹಿತರೆ, ಇದಲ್ಲದೆ ಕೆಪಿಎಸ್ಸಿಯು ಪರೀಕ್ಷೆಯನ್ನ ಸುಗಮವಾಗಿ ನಡೆಸಲು ಸಾಕಷ್ಟು ಸಿದ್ಧತೆ ಮಾಡಿಕೊಂಡಿದೆ. ಆಗಸ್ಟ್ 12ರಂದು ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಾದ ಶಾಲಿನಿ ರಜನೀಶ್ ಅವರು ಕೆಪಿಎಸ್ಸಿಯ ಹಿರಿಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ್ದಾರೆ. ಅಗತ್ಯ ಕ್ರಮಗಳ ಕೈಗೊಳ್ಳಲು ಸಲಹೆ ಸೂಚನೆಗಳನ್ನ ನೀಡಿದ್ದಾರೆ. ಅಲ್ಲದೆ ಕೆಪಿಎಸ್ಸಿಯು ಆಗಸ್ಟ್ 15ರಿಂದ ಆ ಪ್ರವೇಶ ಪತ್ರವನ್ನು ಒದಗಿಸಲು ವೆಬ್ಸೈಟ್ನಲ್ಲಿ ಪ್ರವೇಶ ಪತ್ರ ಒದಗಿಸಲಾಗುತ್ತದೆ. ಅದಕ್ಕೆ ಬೇಕಾದ ಸಿದ್ಧತೆಗಳನ್ನ ಕೂಡ ಈಗ ಮಾಡ್ತಾ ಇದೆ. ಬಹುಶಃ ಆಗಸ್ಟ್ 15ಕ್ಕೆ ನಿಗದಿಯಂತೆ ಅದು ಪ್ರವೇಶ ಪತ್ರವನ್ನ ತನ್ನ ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಲಿದೆ. ಈ ನಡುವೆ ಕೆಲ ಅಭ್ಯರ್ಥಿಗಳು ಹೇಗಾದರೂ ಮಾಡಿ ಈ ಪರೀಕ್ಷೆಯನ್ನ ಮುಂದೂಡಬೇಕೆಂಬ ಕಾರಣಕ್ಕಾಗಿ ಹಿರಿಯ ಬೇರೆ ಬೇರೆ ರಾಜಕಾರಣಿಗಳನ್ನ, ಹಿರಿಯ ಸಚಿವರನ್ನ ಭೇಟಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಕೇಂದ್ರ ಸಚಿವರಾದ ಎಚ್.ಡಿ. ಕುಮಾರಸ್ವಾಮಿ ಅವರನ್ನ ಕೆಲ ಅಭ್ಯರ್ಥಿಗಳು ಭೇಟಿ ಮಾಡಿ ಅವರ ಮೂಲಕ ಸರ್ಕಾರದ ಮೇಲೆ ಪರೀಕ್ಷೆಯನ್ನು ಮುಂದೂಡುವಂತೆ ಒತ್ತಡ ಹೇರುವ ಕೆಲಸವನ್ನು ಮಾಡ್ತಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ, ಪರೀಕ್ಷೆ ನಡೆಯುತ್ತೆ, ಅದನ್ನು ಎದುರಿಸಕ್ಕಾಗಲ್ಲ ಅನ್ನೋದಲ್ಲ. ಕೆಪಿಎಸ್ಸಿಯು ಬೇರೆಲ್ಲ ನೇಮಕಗಳಿಗೆ ಸಂಬಂಧಿಸಿದ ಹಾಗೆ ವಿಳಂಬ ನೀತಿಯನ್ನು ಅನುಸರಿಸುತ್ತಿದೆ. ಆದ್ರೆ ಕೆಎಎಸ್ ಹುದ್ದೆಗಳ ನೇಮಕಕ್ಕೆ ಮಾತ್ರ ಬಹಳ ಬಹಳ ತರಾತುರಿಯಲ್ಲಿ ಮುಂದಾಗ್ತಾ ಇದೆ. ಅಭ್ಯರ್ಥಿಗಳಿಗೆ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ರು ವರ್ಕಿಂಗ್ ಡೇ ಈ ಪರೀಕ್ಷೆಯನ್ನು ನಿಗದಿಪಡಿಸಿದೆ. ಈ ತರಾತುರಿ ಏನಿದೆ ಇದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಕೆಎಎಸ್ ಹುದ್ದೆಗಳ ನೇಮಕ ಪ್ರಕ್ರಿಯೆಯಲ್ಲಿ ಗೊಂದಲ ಅಥವಾ ಹಗರಣಗಳು ನಡೆಯಬಹುದು ಎಂಬ ಅನುಮಾನ ಅಭ್ಯರ್ಥಿಗಳದ್ದಾಗಿದ್ದು, ಹಾಗಾಗಿ ಅಭ್ಯರ್ಥಿಗಳು ಕೂಡ ಆತಂಕದಿಂದ ಈ ಪರೀಕ್ಷೆಯನ್ನ ಮುಂದೂಡಲಿ ಎಂದು ಒತ್ತಾಯಿಸುತ್ತಿದ್ದಾರೆ. ಹೀಗಾಗಿ ಸಚಿವರನ್ನ, ಹಿರಿಯ ರಾಜಕಾರಣಿಗಳನ್ನ, ರಾಜ್ಯದ ಮುಖ್ಯಮಂತ್ರಿಗಳನ್ನ ಮತ್ತೊಮ್ಮೆ ಭೇಟಿ ಮಾಡುವ ಪ್ರಯತ್ನವನ್ನು ಕೂಡ ನಡೆಸಿದ್ದಾರೆ ಎಂಬ ಮಾಹಿತಿ ಅಭ್ಯರ್ಥಿಗಳ ಕಡೆಯಿಂದ ನಮಗೆ ಲಭ್ಯವಾಗಿದೆ. ಇದಿಷ್ಟು ಈ ನೇಮಕ ಪ್ರಕ್ರಿಯೆಗೆ ಸಂಬಂಧಿಸಿದ ಹಾಗೆ, ಕೆಎಎಸ್ ನೇಮಕ ಪ್ರಕ್ರಿಯೆಗೆ ಸಂಬಂಧಿಸಿದ ಹಾಗೆ ನಡೆದಿರುವ ಬೆಳವಣಿಗೆಗಳು. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನೀವು ಪರೀಕ್ಷೆ ಮುಂದೂಡಿದ್ರು ಕೂಡ ಒಂದು ಅಥವಾ ಒಂದೂವರೆ ತಿಂಗಳು ಮುಂದೂಡಬಹುದು. ಆದರೆ ಅಭ್ಯಾಸ ನಡೆಸಲು ಹೆಚ್ಚು ಸಮಯ ಸಿಕ್ಕಂತಾಗುತ್ತದೆ ಅಷ್ಟೇ. ಹಾಗಾಗಿ ನೀವು ನಿಮ್ಮ ಅಭ್ಯಾಸದ ಕಡೆಗೆ ಹೆಚ್ಚು ಗಮನ ಕೊಡಿ. ಯಾವತ್ತೇ ಪರೀಕ್ಷೆ ನಡೆದರೂ ಅದನ್ನ ಎದುರಿಸಲು ಸಿದ್ಧರಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪರೀಕ್ಷೆಗೆ ಸಂಬಂಧಿಸಿದ ಟಿಪ್ಸು, ಸಲಹೆಗಳೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.